ತೊಗಲ ಸೀರೆಯ ತೆರೆಯ ಹಿಡಿದು ಬಲು ಎಲುವಿನ ಗಳುವಿನಲ್ಲಿ ನರವಿನ ಭೀಮಘಟಂ ಕಟ್ಟಿ ತೆರೆ ನಿಂದಿತ್ತು ಜವನಿಕೆಯ ಮರೆಯಲ್ಲಿ. ಬಂದು ನಿಂದು ಬಟ್ಟೆ ಪುರೆ ಹರೆ ಯಾಯಿತು ಹೋಯಿತು ಎಂಬ ಬಹುರೂಪಮಂ ತೊಟ್ಟು ರೇಕಣ್ಣ ಪ್ರಿಯ ನಾಗಿನಾಥ ಭಲರೆ ದರುರೆ ಎನ್ನುತ್ತಿರ್ದೆನು. ಬಹುರೂಪಿ ಚೌಡಯ್ಯ ಶರಣನು ಈಗ ತಾನು ಯಾವ ತರದ ಬಹುರೂಪ ಆಡುತ್ತಿದ್ದೇನೆಂಬುದನ್ನು ನೇರ ಮತ್ತು ಸರಳವಾಗಿ ಇಲ್ಲಿ ಪ್ರತಿಪಾದಿಸಿದ್ದಾನೆ. ಚರ್ಮದ ಹೊದಿಕೆಯ ಒಳಗಿರುವ ಬಲಿಷ್ಠವಾದ ಎಲುಬಿನ ಗಳದಲ್ಲಿ ನರಗಳ ಬಲಿಷ್ಠವಾದ ಕಟ್ಟುಗಳನ್ನು ಕಟ್ಟಿದ ರೂಪ ತೆರೆಯ ಆಧಾರದಲ್ಲಿ ನಿಂತಿದೆ. ಅಂದರೆ ಕಾಯದ ರಚನೆ ಮತ್ತು ಸ್ವರೂಪವನ್ನು ಇಲ್ಲಿ ನಿರೂಪಿಸಲಾಗಿದೆ. ಈ ಚರ್ಮ, ಎಲುಬು, ನರಗಳಿಂದ ಭದ್ರವಾಗಿರುವ ಈ ಕಾಯವು ಜರ್ಜರಿತವಾಗಿ, ಕ್ಷೀಣವಾಗಿ, ಶಕ್ತಿಹೀನವಾಗಿ ಹೋಗುವುದು. ಆದ್ದರಿಂದ ಈ ಕಾಯ ಶಕ್ತಿಯುತವಾಗಿರುವಾಗಲೇ ಇದನ್ನು ಸತ್ಯಗಳಲ್ಲಿ ಪಳಗಿಸಿಕೊಂಡು ಸದ್ಭಾವದ, ಸದ್ಧರ್ಮದ ಮಾರ್ಗದಲ್ಲಿ ಸಾಗಿಸಿಕೊಂಡು ಹೋಗುವ ಬಹುರೂಪಗಳನ್ನಾಡಬೇಕು. ಅಂದರೆ ಅಂಗದ ಬಾಹ್ಯಾಶಕ್ತಿಯ ಗುಣಗಳನ್ನು, ವಿಷಯಾಸಕ್ತಿಯನ್ನು ಅಳಿದುಕೊಂಡು ಲಿಂಗ ಗುಣಗಳನ್ನು ಅಳವಡಿಸಿಕೊಂಡು ಲಿಂಗಾಂಗಿಯಾಗಿ ಲಿಂಗದೇವ ಭಲರೆ ಬಾಪು ಎಂದು ಮೆಚ್ಚಿ ನುಡಿವಂತೆ ಬಹುರೂಪವನ್ನಾಡಬೇಕು. ನಾನು ಈಗ ಅಂಥರೂಪವನ್ನು ತೊಟ್ಟು ಪರತತ್ವ ಕ್ರಿಯಾಜ್ಞಾನದ ಆಟವನ್ನು ಆಡಿ ಲಿಂಗದೇವನಲ್ಲಿ ಪ್ರಿಯನಾಗಿದ್ದೇನೆಂಬ ಭಾವವನ್ನು ಇಲ್ಲಿ ವ್ಯಕ್ತಪಡಿಸಿದ್ದಾನೆ. ನೀವು ಇಂಥ ಆಟವನ್ನು ಆಡಿದರೆ ನಿಮಗೂ ಭಲರೆ ಬಾಪುರೆ ಎನ್ನುವೆನೆಂದಿದ್ದಾನೆ. ನಿಜದರಿವಿನ ಮಾರ್ಗದಲ್ಲಿ ಸಾಗುವ ಪರಿಯನ್ನು ತಿಳಿಸಿದ್ದಾನೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಮಾಡಿ. ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ.